ಇವತ್ತು ಆಟಿ ಅಮಾವಾಸ್ಯೆ, ಸೊ ಹಂಗಾಗಿ ಅದಕ್ಕೆ ಆಟಿ ಅಮಾವಾಸ್ಯೆಗೆ ಔಷಧಿ ಕುಡಿತೀವಿ ಮಾಮೂಲಿ. ನಾವು ನಮ್ಮ ಮನೇಲಿ ಮಾಡಲ್ಲ, ಮಾಡೋಕ್ಕೆ ಗೊತ್ತಿಲ್ಲ. ಹಂಗಾಗಿ ನಮ್ಮ ಭರತಣ್ಣನ ಮನೆಗೆ ಬಂದಿದ್ದೀನಿ ಇವಾಗ. ಇವ್ರ ಮನೆಯಲ್ಲೇ ಮಾಮೂಲಿ ಬೆಳಿಗ್ಗೆ ಮುಂಚೆ ಔಷಧಿ ಕುಡಿದು ಮನೆಗೂ ಪಾರ್ಸೆಲ್ ಇಟ್ಕೊಂಡು ಹೋಗೋದು. ಬಾ, ಅದು ನೋಡೋಷ್ಟೊತ್ತಿಗೆ ಹೆದರಿಕೆ ಆಗ್ತದೆ ಮಾರ್ರೆ, ಕುಡಿಬೇಕಲ್ಲ ಅಂತೇಳಿ ಅಷ್ಟು. ಕುಡಿಯೋದು ಇಷ್ಟು ಒಂದೇ ಸಲ.
ಭಾರಿ ಮಳೆ ಇವತ್ತು, ಅಮಾವಾಸ್ಯೆ. ಗುಳಿಗ ಪೂಜೆಗೆ, ಗುಳಿಗ ಕಟ್ಟೆಗೆ ಪೂಜೆ ಆಗ್ಬೇಕು ಮಾರ್ರೆ. ಮಳೆ ಒಂಚೂರು ಒಂದು ದೀಪ ಹಚ್ಚಕ್ಕೂ ಬಿಡಲ್ಲ ಮಾರ್ರೆ. ಹೋ, ಆದರೂ ಈಗ ಹೆಂಗಾದ್ರೂ ಒಂದು ಮಾಡುದೇ, ಪೂಜೆ ಮಾಡೇ ತೀರುದು.
ಹೆಂಗೋ ಬಂಗದಾಗ ಮಳೆ ಇದ್ದರೂ ಪೂಜೆ ಮಾಡಿದೆ. ಹಂಗೆ ಅದಾದಮೇಲೆ ತೋಟದಲ್ಲಿ ಒಂದು ಗೋಡೌನ್ ಕನ್ಸ್ಟ್ರಕ್ಷನಲ್ಲಿ ಆಗ್ತಿತ್ತು. ಹಂಗೆ ಸೀದಾ ಗಂಟೆ ಒಂದಾಗಿತ್ತು ಪೂಜೆ ಮಾಡುವಾಗ.
ಒಂದು, ಎರಡು,
ಹಂಗಾಗಿ ಅತ್ತೆ ಮನೆಗೆ ಸೀದಾ ಊಟಕ್ಕೆ ಹೋದೆ.
ಎರಡೇ ಚಕ್ಲಿ ತಗೊಂಡಾಯ್ತಾ?
ಅಲ್ಲಿ ಚಕ್ಕುಲಿ ಎಲ್ಲ ತಿನ್ಕೊಂಡು ಸೀದಾ ಮನೆ ಕಡೆ ಬಂದೆ.